ಕ್ಯಾಮ್ರಾ ಎಷ್ಟು?
25,000, 25,000.
25.
ಹಾಂ. ಸೊ ಇದೇ ಇಂಡಿಕೇಟರ್ ಹಾಕ್ಸ್ತಾ ಇರೋದು.
ಲೇಸರು, ಇದು ಲೇಸರ್ ಬೀಳುತ್ತೆ. ಇದು ಫ್ಲಾಶರ್. ಅಲ್ಲಿ ಹಾಕಿ, ಅಲ್ಲಿ ಹಾಕಿ, ಆಚೆ ಹಾಕಿ. ಕಾಣಕ್ ಚಿಕ್ಕ ಮಾರ್ಕೆಟ್ ಅಲ್ಲಿ ಯಾರು ಕೊಡಲ್ಲ, ಆ ತರ ರೇಟ್ ಕೊಡ್ತೀವಿ.
ಏನ ಹೆಸರೇ ನಾನು ಅಂತನಾ?
ಹೌದು ಗುರು, ಅವನ ಹೆಸರೇ ನಾನು ಅಂತ.
ಅಂತ ಹೆಸರು ಯಾರಾದ್ರೂ ಇಡ್ತಾರ?
ಸೊ ಎಲ್ಲರಿಗೂ ಇನ್ನೊಂದು ಹೊಸ ವಿಡಿಯೋಗೆ welcome. So ಇವಾಗ ಟೈಮ್ ಬಂದು 4:30. ಸೊ ಇವಾಗ ಹೋಯ್ತಾ ಇರೋದು ಬಂದು JC ರೋಡ್ಗೆ. ಯಾಕೆ ಅಂದರೆ ನಮ್ಮ ಜರಿ ಬಂದು ಜಾಸ್ತಿ ಕ್ರ್ಯಾಚಸ್ ಐತೈತೆ. ಸೊ ಅದಕ್ಕೆ ಗಾಡಿದು ಸ್ವಲ್ಪ PPF ಮಾಡ್ಸೋಣ ಅಂತ ಹೋಯ್ತಾ ಇದೀವಿ JC ರೋಡಲ್ಲಿ. ಸೊ ಅವಾಗಲೇ PPF ಬಗ್ಗೆ ಮಾತಾಡಿದ್ದೀನಿ. PPF ಅಂದರೆ ಏನು ಅಂದರೆ ಪೇಂಟ್ ಪ್ರೊಟೆಕ್ಷನ್ ಫ್ಲೇಮ್ ಅಂತೀವಿ. ಸೊ ಯಾಕೆ ಅಂದರೆ ನಮ್ದು ಗಾಡಿದು ಕ್ರ್ಯಾಚಸ್ಸು ಅದೆಲ್ಲ ಆಗಬಾರ್ದು ಅಂತ ಕಾಪಾಡೋಕ್ಕೆ PPF ಉಪಯೋಗಿಸ್ತೀವಿ. ಸೊ ಎಷ್ಟೊಂದು ಜನ ತಾವು ಫೋನ್ ಮಾಡಿ ಕೇಳಿದೆ PPF ಮಾಡಿಸ್ಬೇಕು ಗಾಡಿದು ಅಂತ. ಸೊ ಅವಾಗ ಎಷ್ಟೊಂದು ಜನ ಮಾಮೂಲಿ PPF ಎಲ್ಲ ಬಂದು 5,000 ರೂಪಾಯಿ ಆಯ್ತಾನೆ ನಿಮ್ಮ ಗಾಡಿಗೆ ಕಂಪ್ಲೀಟ್ ಆದರೆ, ಕಂಪ್ಲೀಟ್ ಗಾಡಿ ಬೇಕು ಅಂದರೆ R15 V4ಗೆ 5,000 ರೂಪಾಯಿ ಆಗುತ್ತೆ ಅಂತ ಅಂದರು. ಏನಪ್ಪ, ಆಮೇಲೆ ಎಷ್ಟೋ ಒಂದು 4 ಜನ ಇಲ್ಲಾಂದ್ರೆ 5 ಜನಕ್ಕೆ ಫೋನ್ ಮಾಡಿದೆ PPF ವಿಚಾರಕ್ಕೇನೆ JC ರೋಡಲ್ಲಿ. ಎಲ್ಲರೂ ಅದೇ ಅಂದಿದ್ದು, 5,000 ರೂಪಾಯಿ ಆಗುತ್ತೆ, 6 ತಿಂಗಳು ವಾರಂಟಿ ಇರುತ್ತೆ ಪೂರ್ತಿ ಗಾಡಿಗಾದ್ರೆ R15 V4ಗಾದ್ರೆ ಅಂತ ಅಂದರು. ಆಮೇಲೆ ಒಬ್ರು ಕಾಲ್ ಮಾಡಿದೆ, ಅಣ್ಣ ಎಷ್ಟಾಗುತ್ತೆ PPF ಅಂತ. ಗಾಡಿ ಬಂದು R15 V4 ಎಷ್ಟಾಗುತ್ತೆ ಅಂತ ಕೇಳಿಕ್ಕೆ, ಸೊ ಅವ್ರು ಬಂದು R15 V4 ಆದರೆ ಸರ್ ನಿಮಗೆ 3,800 ರೂಪಾಯಿ ಆಗುತ್ತೆ PPF, ಒಂದು ವರ್ಷ ವಾರಂಟಿ ಇರುತ್ತೆ. ಕ್ರ್ಯಾಚಸ್ ಅಂದರೆ ಏನು ಅಷ್ಟೊಂದೇನು ಕ್ರ್ಯಾಚಸ್ ಆಗಿಲ್ಲ, ಸ್ವಲ್ಪ ಲೈಟ್ ಲೈಟಾಗಿ ಕ್ರ್ಯಾಚಸ್ ಐತೈತೆ. ಸೊ ಅದಕ್ಕೆ ಬೇಗ PPF ಮಾಡಿಸ್ಬಿಡ್ಬೇಕು. ಗಾಡಿ ತಗೊಂಡು 4 ದಿನ ಆಯ್ತು, 1ನೇ ತಾರೀಕು ಗಾಡಿ ತಗೊಂಡಿದ್ದು. ಸೊ ಇವತ್ತು ಡೇಟ್ ಬಂದು 22. ಸೊ ಅದೇ ಇವತ್ತು ಡೇಟ್ ಬಂದು 22, 4 ದಿನ ಆಯ್ತು. ಸೊ ಅವತ್ತು ಗಾಡಿ ತಗೊಂಡಾಗ್ಲೇ PPF ಮಾಡಿಸ್ಬೇಕಾಯ್ತು. ಆದ್ರೆ ಏನ್ ಪ್ರಾಬ್ಲಮ್ ಆಗಿದ್ದು ಅಂದ್ರೆ, ಅವತ್ತೇ ಎಷ್ಟೊಂದು ಜನಕ್ಕೆ ಫೋನ್ ಮಾಡಿದೆ PPF ಮಾಡಿಸ್ಬೇಕು ಗಾಡಿದು ಅಂತ.
ಕ್ಯಾಮ್ರಾ ಎಷ್ಟು?
25,000, 25,000.
25.
ಹಾಂ, SKM.
ಹಾಂ ಹಾಂ.
ಗಾಡಿ ನಿಧಾನಕ್ಕೆ ಹೊಡಿಯೋಣ ಸ್ವಲ್ಪ, ಯಾಕೆಂದ್ರೆ ಫಸ್ಟ್ ಸರ್ವಿಸ್ ಹಾಕಕ್ಕಂತ 60 ಸ್ಪೀಡಲ್ಲಿ ಹೋಗ್ಬೇಡಿ ಅಂತ ಅಂದವ್ರೆ. ಸೊ ಅದಕ್ಕೆ ನಿಧಾನಕ್ಕೆ ಹೋಗೋಣ. ಅದೇ ಮಾಮೂಲಿ ಯಾವಾಗಲೇ ಮಾತಾಡ್ದ್ನಲ್ಲ, JC ರೋಡಲ್ಲಿ ಮಾತಾಡಿದ್ದೀನಿ. ನಮ್ಮ ಜರಿಗೆ PPF ಬಂದು 3800 ರೂಪಾಯಿ ಅಂದವ್ರೆ ಪೂರ್ತಿ ಬಾಡಿಗೆ, ಅದೇ R15 ಪೂರ್ತಿ ಬಾಡಿಗೆ. ಸೊ ಇನ್ನು ಸ್ಕ್ರ್ಯಾಚ್ ಗಾರ್ಡ್ ಇವತ್ತೇ ಹಾಕ್ಸೋಣ ಅನ್ಕೋದೀನಿ. ಅದಕ್ಕೊಂದು 3000 ಅಂತ ಅಂದವ್ರೆ ಸ್ಕ್ರ್ಯಾಚ್ ಗಾರ್ಡ್ಗೆ. ಟೋಟಲ್ ಒಂದು 6800 ಆಗುತ್ತೆ. ನೋಡೋಣ, ಅಲ್ಲಿಗೆ ಹೋದಾದ್ಮೇಲೆ ಕಮ್ಮಿ ಮಾಡ್ಕೊಡೋಣ ಅಂತ ಅಂದವ್ರೆ. ಸೊ ಹೆಂಗೆ ಗಾಡಿಗೆ ಹೆಂಗ್ PPF ಹಾಕ್ಸ್ತಾರೆ, ಆಮೇಲೆ ಇನ್ನೂ ಏನಾದ್ರು ಬೈಕ್ ಆಕ್ಸೆಸರೀಸ್ ಐತಾ ಅಂತ ಹೋಗಿ ಅಲ್ಲಿ ನೋಡೋಣ. ನಿಮ್ಗೆ JC road ಗೋದಾಮೆ ಸಿಗ್ತೀನಿ. ಹೆವಿ ಟ್ರಾಫಿಕ್ ಐತೆ ಇಲ್ಲಿ, ಕ್ಯಾಮ್ರಾ ಬ್ಯಾಟ್ರಿ ಏನು ಪೂರ್ತಿ ಚಾರ್ಜ್ ಇಲ್ಲ. ಸೊ ನಿಮಗೆ JC ರೋಡಲ್ಲಿ ಸಿಗ್ತೀನಿ. ಸೊ ಇವಾಗ ಬಂದು ಶಾಪ್ಗೆ, ಸೊ ನೋಡ್ಬೋದು ಇದೇ ಶಾಪು ಶಾನ್ ಎಂಟರ್ಪ್ರೈಸಸ್ ಅಂತ. ಸೊ ನಮ್ಮ ಜೆರಿ ಇಲ್ಲಿ ನಿಂತವಳೆ. ಸೊ ಇವಾಗ ಜೆರಿಗೆ ಸ್ಕ್ರ್ಯಾಚ್ ಗಾರ್ಡ್ ಹಾಕ್ಸಿ ಇಂಡಿಕೇಟ್ರ್ ಹಾಕ್ಸೋಣ ಅಂತ, ಫೈರ್ ಇಂಡಿಕೇಟ್ರು. ಮಾಮೂಲಿ ಫಿಟ್ಟಿಂಗ್ ಚಾರ್ಜಸ್ 800 ರೂಪಾಯಿ ಅಂತ ಹೇಳವ್ರೆ ಬರೀ ಫಿಟ್ಟಿಂಗ್ ಚಾರ್ಜಸ್ಗೆ. ನೋಡೋಣ. ಸೊ ನೋಡ್ಬೋದು ಅಲ್ಲೊಂದು ಗಾಡಿ PPF ನಡೀತೈತೆ. ಮಾಮೂಲಿ ಮ್ಯಾಡ್ ಏನೋ ಮಾಡಿಸ್ತೀನಿ ಅಂತ ಅಂತವ್ರೆ ಅವರು. ಸೊ ಇದೆ ಶಾಪು. ಸೊ ಎಲ್ಲ ಕಮ್ಮಿಗೆ ಹಾಕೊಡ್ತಾರೆ. ಸೊ ನಾವಿವಾಗ ಒಂದು ಶಾಪಲ್ಲಿ ಇದೀವಿ. ಸೊ ಎಲ್ಲ ಹೋಲ್ಸೇಲ್ ಆಗಿ ಸಿಗುತ್ತೆ ಬೈಕ್ ಆಕ್ಸೆಸರೀಸ್ ಎಲ್ಲ. ಸೊ ಏನೇನು ಸಿಗುತ್ತೆ ಎಲ್ಲ, ಏನೇನು ಪ್ರೈಸು ಅಂತ ಸಡನ್ನಾಗಿ ಕೇಳೋಣ. ಸೊ ಬನ್ನಿ, ನಿಮಗೆ ಎಲ್ಲ ಬೈಕ್ ಆಕ್ಸೆಸರೀಸು ಸಿಗುತ್ತೆ. ಸೊ ಇದು ಅಡ್ರೆಸ್ಸು ಮತ್ತು ಎಲ್ಲ ನಾನು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಇವಾಗ ಏನೇನು ಪ್ರೈಸಸ್ಸು ಯಾವ ಯಾವ ಗಾಡಿಗೆ ಕ್ರ್ಯಾಶ್ ಗಾರ್ಡ್ ಆಗಿರ್ಬೋದು, ಇಂಡಿಕೇಟ್ರ್ ಆಗಿರ್ಬೋದು, ಎಲ್ಲಾನು ಪ್ರೈಸಸ್ ಕೇಳೋಣ ಬನ್ನಿ.
ನಾವು ಬೈಕ್ ಆಕ್ಸೆಸರೀಸ್ ಅಂಗಡಿ ಇದೆ ನಮ್ದು, Mavalli JC road, Mavalli Lalbagh Fort road straight ಆಗಿ ಬಂದ್ರೆ, ಲಾಲ್ಬಾಗ್ ಮೈನ್ ಗೇಟ್ ಇಂದ ಸ್ಟ್ರೈಟ್ ಆಗಿ ಬಂದ್ರೆ ಅಪೋಸಿಟ್ ನಕೋಡಾ ಜ್ಯುವೆಲ್ಲರ್ಸ್ ಅಪೋಸಿಟ್ ಅಂಗಡಿ ಇರೋದು ನಮ್ದು. ಮೂರ್ನಾಲ್ಕು ವಿಡಿಯೋ ಇದೆ ಯೂಟ್ಯೂಬ್ ಅಲ್ಲಿ. ಲಾಸ್ಟ್ ಟೈಮ್ ನಿಮ್ಗೆ ಪ್ರೈಸಸ್ ಸ್ವಲ್ಪ ಹೈ ಆಗಿತ್ತು, ಇವಾಗ ಸ್ವಲ್ಪ ಕಮ್ಮಿನೂ ಆಗಿದೆ, ರೇಟು ರೀಸನೇಬಲ್ ಆಗಿದೆ. ಬನ್ನಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ. ಕ್ರ್ಯಾಶ್ ಗಾರ್ಡ್ ಇರ್ಲಿ, R15 V3 ಇರ್ಲಿ, V4 ಇರ್ಲಿ, ಯಾವಾದ್ರೂ ಗಾಡಿ ಇರ್ಲಿ, ಎಲ್ಲ ಅಪ್ಡೇಟ್ ಇದೆ, ಎಲ್ಲ ಸಿಗ್ಬಿಡುತ್ತೆ ನಿಮ್ಗೆ. A to Z accessories ಸಿಗ್ಬಿಡುತ್ತೆ.
ಸೊ ಅದೇ ಏನೇನು ಆಕ್ಸೆಸರೀಸ್ ಇರುತ್ತೆ?
ಲೈಕ್ ಇಂಡಿಕೇಟ್ರ್ ಎಷ್ಟಾಗಿರ್ಬೋದು ಹೊಸ ಇಂಡಿಕೇಟರ್?
ಇಂಡಿಕೇಟ್ರು, ಫಾಗ್ ಲ್ಯಾಂಪ್ಸು ನೋಡಿ, ಈ ತರ ಫಾಗ್ ಲ್ಯಾಂಪ್ಸ್ ಬರುತ್ತೆ. ಫಾಗ್ ಲ್ಯಾಂಪ್ ಈ ತರ ಮಾರ್ಕೆಟ್ ಪ್ರೈಸ್ ನಿಮ್ಗೆ 4.5 ಎಲ್ಲ ನಡೀತಾ ಇದೆ. ನಮ್ಮ ಹತ್ರ ಬಂದು ನಿಮ್ಗೆ 3000 ರುಪೀಸ್ ತನಕ ಬೀಳುತ್ತೆ. 3000 ರುಪೀಸ್ ಒಳಗಡೆ ಸ್ವಿಚ್ಚು ಸೇರಿಸಿ ಕೊಟ್ಬಿಡ್ತೀವಿ.
ಇದು ವಾರಂಟಿ?
ವಾರಂಟಿ 6 ಮಂತ್ಸ್ ವಾರಂಟಿ ಬರುತ್ತೆ ಸರ್.
6 ಮಂತ್. ಎಷ್ಟು ಪ್ರೈಸು?
ಪ್ರೈಸ್ ನಿಮ್ಗೆ 3000 ರುಪೀಸ್ ಬೀಳುತ್ತೆ. 3000 ರುಪೀಸ್ ಬೀಳುತ್ತೆ. ಏನೇನ್ ಬೇಕು ಎಲ್ಲ ಆಕ್ಸೆಸರೀಸ್ ಸಿಗ್ಬಿಡುತ್ತೆ
ಸೊ ಅದೇ ಇಂಡಿಕೇಟ್ರ್ ಎಲ್ಲ ಎಷ್ಟು ಪ್ರೈಸ್ ಆಗುತ್ತೆ
ಸರ್. ಇಂಡಿಕೇಟರ್ಸ್ ನೋಡಿ, 400 ರುಪೀಸ್ ಇದೆ. ಕ್ವಾಲಿಟಿನೂ ಸಿಗುತ್ತೆ, ಅನ್ಕ್ವಾಲಿಟಿನೂ ಸಿಗುತ್ತೆ. 200 ಸ್ಟಾರ್ಟಿಂಗ್ ನಿಮ್ಗೆ, ಸ್ಟಾರ್ಟಿಂಗ್ 100 ಇಂದ ತಗೊಂಡು 300-400 ರೂಪಾಯಿ ತನಕ ಲಾಸ್ಟ್ ಪ್ರೈಸಸ್ ಇದೆ.
ಇಂಡಿಕೇಟ್ರ್ ಸರ್? ಆಮೇಲೆ crash guard ಎಲ್ಲ?
Mobile holders, crash guard, Bullet crash guard ಇದೆ, ಹಂಟರ್ ಕ್ರಾಶ್ ಗಾರ್ಡ್ ಇದೆ, ಸಮ್ ಗಾರ್ಡ್ ಇದೆ. ಏನೇನ್ ಬೇಕು ನಿಮ್ಗೆ ಎಲ್ಲ ಇದೆ ನೋಡಿ. ಸ್ಯಾಮ್ ಗಾರ್ಡ್ ಇದೆ. ಲಾಸ್ಟ್ ಟೈಮ್ ನಿಮ್ಗೆ ಸಮ್ ಗಾರ್ಡ್ 1800 ರುಪೀಸ್ ಹೇಳಿದ್ದಿ. ಹಂಟರ್ದು, ಬುಲೆಟ್ದು, ಹಾ, ಅಂಡರ್ ಬೆಲಿ ಇದು ಬುಲೆಟ್ ಇರುತ್ತೆ.
ಅಂಡರ್ ಬೆಲ್ಲಿ
ಹಂಟರ್ದು, Hunter Bullet last time 1800 rupees ಇತ್ತು. ಇವಾಗ ಡೈರೆಕ್ಟ್ ಆಗಿ 400 ರೂಪಾಯಿ ಕಮ್ಮಿ ಮಾಡಿದ್ದೀವಿ.
1800 ಇದ್ದಿದ್ದು 1400.
1400 ರುಪೀಸ್ ಆಗಿದೆ.
ಹೌದಾ?
20-25% ಡಿಸ್ಕೌಂಟ್ ಆಗಿದೆ. ಎಲ್ಲ ಎಲ್ಲ ಡಿಸ್ಕೌಂಟ್ ಆಗಿದೆ. ಏನೇನ್ ಬೇಕು ಎಲ್ಲ ಆಕ್ಸೆಸರೀಸ್ ಸಿಗ್ಬಿಡುತ್ತೆ.
ಎಷ್ಟು ಅದೇ ಕ್ರ್ಯಾಶ್ ಗಾರ್ಡ್ ಎಷ್ಟಾಗುತ್ತೆ?
ಯಾಕಂದ್ರೆ ಲೆಗ್ ಗಾರ್ಡ್, ಕ್ರಾಶ್ ಗಾರ್ಡ್ ಸರ್ ನೋಡಿ, ಹಿಮಾಲಯನ್ನು, ರಿಬೋನು, ಬುಲೆಟು ಯಾವ್ದಾದ್ರು ಇಲ್ಲಿ ಕ್ರಾಶ್ ಗಾರ್ಡು ಪ್ರೈಸಸ್ ಮೇಲೆ ಡಿಪೆಂಡ್ ಇದೆ. ಒಂದೊಂದು ಐಟಮ್ ಒಂದೊಂದು ರೇಟ್ ಇದೆ.
ಅದೇ ಎಷ್ಟಾಗ್ಬೋದು ಅಂದಾಜು?
ಸ್ಟಾರ್ಟಿಂಗ್ ನಿಮ್ಗೆ 2200 ರುಪೀಸ್ ಇಂದ ಸ್ಟಾರ್ಟಿಂಗ್ ಇದೆ sir. Crash guard with sliders, single ಸ್ಲೈಡರ್ದು scratch guard. ಇದು ಅಪಾಚಿ RTRದು, ಅಪಾಚಿ RTRದು ಕ್ರಾಶ್ ಗಾರ್ಡ್ ಇದು. ಇದು ಬಂದು
ಅಪಾಚೆ RTRದು ಕ್ರ್ಯಾಶ್ ಗಾರ್ಡ್ ಐತೆ. ಎಷ್ಟು ಅದು ಪ್ರೈಸ್?
ಅಪಾಚಿ, ಇದು ಬಂದು ನಿಮ್ಗೆ 2900 ರುಪೀಸ್ ಬೀಳುತ್ತೆ.
ಎರಡು ಶೀಲ್ಡ್ ಬೇರೆ ಬರುತ್ತೆ, ಬಿದ್ದಾಗ ಏಟಾಗಬಾರ್ದು ಅಂತ.
2200, 3200 ತನಕ ಬೀಳುತ್ತೆ. ಅಪಾಚಿ RTR ಇದೆ. ಯಾವ್ದು ಬೇಕು sir, up to date bike ಇದೆ. ರೀಸನಬಲ್ ರೇಟ್. ಮಾರ್ಕೆಟ್ ಇಂದ ಏನ್ ರೇಟ್ ನಡೀತಾ ಇದೆ ಅದಕ್ಕಿಂತ ಕಮ್ಮಿ ಕೊಡ್ತೀವಿ. ಆ ಮಾರ್ಕೆಟ್ ಇಂದ 500, 600, 1000 ರೂಪಾಯಿ, 1000 ರೂಪಾಯಿ ತನಕ ಕಮ್ಮಿ ಕೊಡ್ತೀವಿ
ಅದೇ ವಿಂಡ್ ಶೀಲ್ಡ್ ಎಲ್ಲ ಎಷ್ಟಾಗುತ್ತೆ?
ಸರ್. ವಿಂಗ್ ಶೀಲ್ಡ್ ನಿಮ್ಗೆ ಸ್ಟಾರ್ಟಿಂಗ್ ನಿಮ್ಗೆ 250 ರುಪೀಸ್ ಇಂದ ಸ್ಟಾರ್ಟಿಂಗ್ ಇದೆ. 250ಯಿಂದ ಇನ್ನೊಂದು ತಗೊಂಡು 1000 ರುಪೀಸ್ ತನಕ ಇದೆ.
ಆಮೇಲೆ ಇದು ಇನ್ನೊಂದು ನೋಡಿದೆ.
ಫಾಗ್ ಲ್ಯಾಂಪ್ಸ್ ಇದೆ, ಹ್ಯಾಂಡ್ ಗಾರ್ಡ್ಸ್ ಇದೆ.
ಇದು ಹೆಡ್ಲೈಟ್ ಎಲ್ಲ?
ಇದು ನಾರ್ಮಲ್ ಅದು ಸ್ಟಾಕ್ದು. ಸೈಲೆನ್ಸರ್ಸ್ ಇದೆ. ಸೈಲೆನ್ಸರ್ ನಿಮ್ಗೆ 3.5 ತನಕ ಬೀಳುತ್ತೆ.
ಇದು ಎಕ್ಸಾಸ್ಟು?
ಫಾಗ್ ಲ್ಯಾಂಪ್ಸ್ ಇದೆ, ಎಕ್ಸಾಸ್ಟ್ ಅಪ್ ಟು ಡೇಟ್ ಏನೇನಿದೆ ಎಲ್ಲ ಇದೆ ಸರ್.
ಅದೇ ಎಷ್ಟೈತೆ ಇದು ಎಕ್ಸಾಸ್ಟ್?
ಎಕ್ಸಾಸ್ಟ್ ನಿಮ್ಗೆ 3.5 ತನಕ ಬೀಳುತ್ತೆ. ಬೆಂಡ್ ಪೈಪ್ ಸಪರೇಟ್ ತಗೊಳ್ಬೇಕು.
3.5. 10 ಪೈಪು ಹಂಗೆ ಫಿಟ್ ಮಾಡ್ಬೋದಲ್ಲ?
ಹಂಗೆ ಫಿಟ್ ಮಾಡ್ಬೇಕಂದ್ರೆ ನಿಮ್ದು ಒರಿಜಿನಲ್ ಕಟ್ ಮಾಡ್ಬೇಕಲ್ಲ. ಬೆಂಡ್ ಪೈಪ್ ಜೊತೆನೆ ಬರುತ್ತೆ. ಎಲ್ಲ ಆಕ್ಸೆಸರೀಸ್ ಇದೆ sir, up to date.
ಇದು liver guard?
Hand guards ಅಣ್ಣ, ಹ್ಯಾಂಡ್ ಗಾರ್ಡ್ ಏರ್ ಸರ್ವಿಸ್ ಅಲ್ಲಿ ನಿಮ್ಗೆ ಒಂದು ಬೀಳುತ್ತೆ ಅಣ್ಣ, ಒಂದು 1300 ರುಪೀಸ್ ತನಕ ಬೀಳುತ್ತೆ ಏರ್ ಸರ್ವಿಸ್. ಬ್ರಾಂಡೆಡ್ ಐಟಮ್ಸ್ ಎಲ್ಲ, ಹೆಡ್ಲೈಟು, RPM meters so ಎಲ್ಲ ಇದೆ. ಐಟಮ್ ಚಿಕ್ಕದು, ಪವರ್ ಒಳ್ಳೇದ್ ಬರುತ್ತೆ ಇದರಲ್ಲಿ.
ನೋಡಿ, ಮಿನಿ ಡ್ರೈವ್ ಇಂದ ಒಳ್ಳೆ ಪವರ್ ಬರುತ್ತೆ ಇದು.
ಎಷ್ಟು ಇದು ಪ್ರೈಸು?
ಇದು ಬಂದು ನಿಮ್ಗೆ 2200 ರುಪೀಸ್ ಬೀಳುತ್ತೆ ಪೇರ್ಗೆ ಎರಡಿಗೆ
ಪೇರ್ಗೆ ಎರಡಕ್ಕೆ 2500, 200.
2200. ಸ್ವಿಚ್ ಸಪ್ರೇಟ್ ತಗೊಳ್ಬೇಕು.
ನೋಡಕ್ ಚಿಕ್ಕದಾಯ್ತೆ, ಅದೇ ಮೂರ್ತಿ ದೊಡ್ಡ, ಮೂರ್ತಿ ಚಿಕ್ಕದು, ಕೀರ್ತಿ ದೊಡ್ಡದು.
ಪವರ್ ಒಳ್ಳೇದಿದೆ ಸರ್.
ಸರ್ ನೋಡ್ಬೋದು, ಈ ಫಾಗ್ ಲ್ಯಾಂಪ್ ಆನ್ ಮಾಡಿ ತೋರಿಸ್ತಾರೆ.
ಅದು ಆಯಾ ಆಚೆ ಮಾಡ್ತೀರಾ?
ಜಾಸ್ತಿ ಪವರ್ ಐತೆ
ಆಚೆ ಪವರ್ ಹಾಕ್ಸ್ತೀನಿ ನೋಡಿ, ಅಲ್ಲಿ ನೋಡಿ. ಈಗ ಇದು ಲೇಸರು, ಇದು ಲೇಸರ್ ಬೀಳುತ್ತೆ.
ನೋಡ್ಬೋದು.
ಇದು ಫ್ಲಾಶರ್ ಅಲ್ಲಿ ಹಾಕಿ, ಅಲ್ಲಿ ಆಚೆ ಹಾಕಿ.
ನೋಡ್ಬೋದು ಎಲ್ಲಿಗಂತ ಲೈಟ್ ಐತೆ.
ಕಾಣ ಚಿಕ್ಕದ್ ಸರ್ ಇದು. ವೈಟು ಆಪ್ಷನಲ್ ನೋಡ್ಕೊಳ್ಳಿ, ವೈಟು ಬರುತ್ತೆ, ಆಮೇಲೆ ವಾಮ್ ವೈಟು. ಇದು ಫ್ಲಾಶರು ನೋಡಿ, ಇದು ಲೇಸರು ಎಲ್ಲೋ,
ನೋಡ್ಬೋದು ಎಲ್ಲಿಗಂತ ಪವರ್ ಐತೆ.
ಇದು ಚಿಕ್ಕ ಎಲ್ಲೋ ವೈಟು, ನಿಚ ಕರ್ದವರ, ಇದು ವೈಟು, ವಾಮ್ ವೈಟು.
ಅದೇ ಅವಾಗಲೇ ಹೇಳಿದ್ನಲ್ಲ, ಮೂರ್ತಿ ಚಿಕ್ಕದಾದ್ರೆ ಕೀರ್ತಿ ದೊಡ್ಡದು. ಓಕೆ,
ಒಳ್ಳೆ ಫಾಗ್ ಲ್ಯಾಂಪ್ ಇದು. ಇನ್ನ ಬೇಕಂದ್ರೂ ಇದೆ, ಬಹಳ ಐಟಮ್ಸ್ ಇದೆ ಸರ್. ಫಾಗ್ ಲ್ಯಾಂಪ್ಸ್ ಅಲ್ಲಿ ಬಹಳ ಐಟಮ್ಸ್ ಇದೆ, ಹೆವಿ ಪವರ್ದು ಇದೆ. ನಾರ್ಮಲ್ ಬೇಕಂದ್ರೆ 2200.
2200 ಅಲ್ವಾ ಇದು?
ಇಲ್ಲಾದ್ರೆ ನಿಮ್ಗೆ ಮುಂದೆ ದೇವಸ್ಥಾನ ತನಕ ಬೀಳೋದೆ.
ಇನ್ನೊಂದು ಅದು
ಇದೊಂದು ಹಾಕಿ ತೋರಿಸ್ತೀನಿ ಇಲ್ಲೇ ಕಡೆ.
ಇದು ಪ್ರೈಸ್ ಬಂದು
ಇದು ಬಂದು ನಿಮ್ಗೆ 1800 rupees only sir. ಇದರಲ್ಲೂ ಆಪ್ಷನಲ್ಸ್ ಇರುತ್ತೆ.
ಇದೆಲ್ಲ ವಾರಂಟಿ ಎಷ್ಟು ಬರುತ್ತೆ?
6 months warranty.
ಎಲ್ಲ fog
LED fog lamp ಯಾವ್ದಾದ್ರು ಇಲ್ಲಿ 6 months warranty ಇರುತ್ತೆ. ಇದು ನೋಡಿ ಫ್ಲಾಶರು
ಫ್ಲ್ಯಾಶರು
ಎಲ್ಲೋ
ಇಲ್ಲ
ಆಮೇಲೆ ವೈಟ್,
1800 ಅಲ್ವಾ ಇದು?
1800 ರುಪೀಸ್ ಇದಾಗುತ್ತೆ.
ಹಿಂಗೆ 400 ಆಗ್ತದೆ ಅಂದರೆ ಅದೇ ಚೆನ್ನಾಗಿರೋದೇ ಬರುತ್ತೆ. ಇದು ಚೆನ್ನಾಗೈತೆ, ಅದು ಪವರ್ ಜಾಸ್ತಿ ಐತೆ. ಅದು ಇದು ಒಂದು ಸಿಂಗಲ್ ಐತೆ.
ಇನ್ನೊಂದಿದೆ 3 ಬರುತ್ತೆ ಇದು
ಮೂರು ಇದು ಪೇರು, ಬರೀ ಸಿಂಗಲ್ ಇದು ಪೇರೆ.
ಪೇರ್ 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 ಇದು. ಇದು ಬಂದು ನಿಮ್ಗೆ ಒಳ್ಳೆ ಪವರ್
ಫಾಗ್ ಲೈಟ್ ಬರುತ್ತೆ. 1 2 3. ಅಲ್ಲಿ ಇನ್ನೊಂದು ಪೇರು
ನೋಡಿ. ಇದು ಬಂದು ನಿಮ್ಗೆ ವೈಟ್ ಬರುತ್ತೆ. ಇಲ್ಲಿ ನೋಡ್ಕೊಳ್ಳಿ, ಹಾಕ್ತೀನಿ ನೋಡಿ,
ನೋಡ್ಬೋದು. ಪವರ್ ಮನೆಗೆ ಲೈಟೇ ಬೇಡ.
ವೈಟು ಆಮೇಲೆ ಯೆಲ್ಲೋ.
ಫ್ಲ್ಯಾಶರ್ ಇಲ್ಲ ಇದು.
ಇದರಲ್ಲಿ ಫ್ಲಾಶರ್ ಇಲ್ಲ, ಯೆಲ್ಲೋ ಪ್ಲಸ್ ವೈಟ್ ಎರಡೇ ಬರೋದು. ಇದು ಬಂದು ನಿಮ್ಗೆ 3000 ರೂಪಾಯಿ ತನಕ ಬೀಳುತ್ತೆ.
3000 ರೂಪಾಯಿ,
3000 ಅಂತ 3800 ರೂಪಾಯಿ ಬೀಳುತ್ತೆ.
3800. ಮೂರು ಇದೈತೆ.
ಮೂರ್ ಇರೋದು ಪೇರು. ಇದು ಇದೆ, ಇದರಲ್ಲಿ ಡಬಲ್ಲು ಸಿಗ್ಬಿಡುತ್ತೆ, ತ್ರಿಬಲ್ಲು ಸಿಗ್ಬಿಡುತ್ತೆ. ಗ್ರಿಲ್ ಇದು
ಹೆಡ್ಲೈಟ್ ಇಲ್ಲ, ಸ್ಯಾರಿ ಗಾರ್ಡ್ ಥರ ಐತೆ.
ಹಿಮಾಲಯನ್ ಇದು ಹಿಮಾಲಯನ್ ಹೆಡ್ಲೈಟ್ ಗ್ರಿಲ್.
ಹಾಂ
ಇದರಲ್ಲಿ ಕಾಂಬೋ ಕಿಟ್ ಬರುತ್ತೆ.
ಹಾಂ,
ಕಾಂಬೋ ಕಿಟ್ ಬಂದು ನಿಮ್ಗೆ ತೋರಿಸ್ತೀನಿ ಅದನ್ನು.
3400 ರೂಪಾಯಿ ಇದೆ MRP.
Okay,
Combo kit ಹಿಮಾಲಯನ್ದು 3400 ರೂಪಾಯಿ ಇದೆ.
ಹಾಂ, ಏನೇನು ಬರುತ್ತೆ?
ಇದರಲ್ಲಿ radiator grill, headlight grill, stand extender, MC guard, ಆಮೇಲೆ ಇಂಜಿನ್ ಹತ್ರ ಒಂದು ಸಿಲಿಂಡರ್ ಗಾರ್ಡ್ ಬರುತ್ತೆ, ಅದು ಬರುತ್ತೆ, ಮಾಸ್ಟರ್ ಸಿಲಿಂಡರ್ ಗಾರ್ಡ್. ಟೋಟಲ್ ಆಗಿ ಸೆಟ್ ಆಫ್ 7 ಬರುತ್ತೆ ಇದು.
ಸೆಟ್ ಆಫ್ 7 ಎಷ್ಟು? 3400.
3400 ರೂಪಾಯಿ MRP ಬರುತ್ತೆ. ನಮ್ಮ ಹತ್ರ ಬಂದು ನಿಮ್ಗೆ 2300 ರುಪೀಸ್ ಬೀಳುತ್ತೆ. ಹಿಮಾಲಯನ್ ಕಾಂಬೋ ಈಗಾನು ನಡೀತಾ ಇದೆ. ಒಂದ್ ನಿಮಿಷ, ಹಿಮಾಲಯನ್ ಕಾಂಬೋ ಕ್ಯಾಲ್ಕುಲೇಟರ್ ಕಾಂಬೋ ಇದೆ ಹಿಮಾಲಯನ್ಗೆ, ಹಿಮಾಲಯನ್ ಬೈಕ್ ಆಕ್ಸೆಸರೀಸ್ಗೆ 2600 rupees leg guard with slider ಬೀಳುತ್ತೆ. Combo kit 2300 rupees. Saddle stay ಬಂದು ನಿಮ್ಗೆ 1400 ರುಪೀಸ್. ಲಾಸ್ಟ್ ಟೈಮ್ ನಿಮ್ಗೆ 7000 ರುಪೀಸ್ ಹೇಳಿದ್ದೆ ಕಾಂಬೋ ಕಿಟ್ ಅಲ್ಲಿ.
ಓಕೆ,
ಇವಾಗ 6000 ರುಪೀಸ್ ಕೊಡ್ತೀನಿ ಪೂರ್ತಿ ಕಾಂಬೋ ಹಿಮಾಲಯನ್ಗೆ.
ಹಿಮಾಲಯ 6000 rupees
6000 rupees crash guard, saddle stay, ಆಮೇಲೆ combo kit set of 3 ಬರುತ್ತೆ ಎಲ್ಲ.
combo kit ಅದು. ಅದೇ MT 15 ಎಷ್ಟಾಗುತ್ತೆ radiator guard?
MT 15 radiator guard 400 rupees ತನಕ ಬೀಳುತ್ತೆ.
MT 15
MT 15 ಇದೆ, ಇಂಟರ್ಸೆಪ್ಟರ್ ಇದೆ, ಹಿಮಾಲಯನ್ ಇದೆ, ಯಾವ್ದು ಬೇಕಾದಿದೆ. ಮಿರರ್ಸ್ ಇದೆ, ವೈಸರು, ಹಂಟ್ರದ್ದು ವೈಸರು,
ಇದು ಗ್ರಿಪ್ಪರು, ಹ್ಯಾಂಡ್ಲು ಗ್ರಿಪ್ಪರ್ ಅದೆಲ್ಲ
ಹ್ಯಾಂಡ್ ಗ್ರಿಪ್ಪರ್ಸ್ ಎಲ್ಲ 80 ರುಪೀಸ್ ಬೀಳುತ್ತೆ. ನಾ 80 ರುಪೀಸ್ ಇದೆ, 60 ರುಪೀಸ್ ಇದೆ. ನೋಡಿ, ಇದು ಈ ತರ ಬರುತ್ತೆ. ಯಮಹ ಬಂತು, ಯಮಹ ಬರುತ್ತೆ, ಸುಜುಕಿ ಬರುತ್ತೆ.
ಎಷ್ಟಿದು? 60 ರುಪೀಸಾ?
60 ರುಪೀಸ್ ಯಾವ್ದಾದ್ರು ತಗೊಳ್ಳಿ. ಸುಜುಕಿದಿದೆ, ಯಮಹಾದಿದೆ, ಯಾವ್ದು ಬೇಕು ಅದು ಸಿಗ್ಬಿಡುತ್ತೆ ನಿಮ್ಗೆ. ಗ್ರಿಪ್ಪರ್ಸ್ ಇದೆ, ಹ್ಯಾಂಡ್ ಗಾರ್ಡ್ಸ್ ಇದೆ sir. Up to date accessories sir.
ಅಣ್ಣ, ಇಂಡಿಕೇಟ್ರು ಪ್ಲಾಸ್ಟರ್ ಬರುತ್ತಲ್ಲ, ಅದೆಷ್ಟು?
ಅದು ನಿಮ್ಗೆ ಎಕ್ಸ್ಫ್ಲಾಶ್ ಅಂತ ಬರುತ್ತೆ ಸರ್. ಎಕ್ಸ್ಫ್ಲಾಶ್ ಬಂದು ನಿಮ್ಗೆ ಮಾರ್ಕೆಟ್ ಪ್ರೈಸ್ 2000 ರುಪೀಸ್ ನಡೀತಾ ಇದೆ.
Okay,
MRP 2000 rupees ಬೀಳುತ್ತೆ. ಇದು ಎಕ್ಸ್ಪಲ್ಸ್ ನಿಮ್ಗೆ ನಾನು ಇದು 1000 ರುಪೀಸ್ ಕೊಡ್ತೀನಿ.
ಎಷ್ಟು ಪ್ರೈಸ್ ಎಷ್ಟೈತೆ?
2000 rupees MRP ಇದೆ.
2000 rupees MRP ಇದೆ, 1000 ರುಪೀಸ್ ಕೊಡ್ತಾರೆ.
199, 199, 1000.
50% ಡಿಸ್ಕೌಂಟೇ ಎಂಬುದು.
50 rupee, 50% discount ಬರುತ್ತೆ.
ಎಕ್ಸ್ಪ್ರೆಸ್
ಆಕ್ಸೆಸರೀಸ್ದು ಲೆಗ್ ಗಾರ್ಡು ನೋಡಿ ಎಲ್ಲ ಇರ್ಬೋದು, ಇಲ್ಲೇ ಎಲ್ಲ ಇದೆ. ಹೋಂಡಾ ಹೈನಸ್ ಇದೆ ಎಲ್ಲ ಸರ್. ಒಂದು ರೀಸನಬಲ್ ರೇಟ್, ಪೂರ್ತಿ ಮಾರ್ಕೆಟ್ ಇಂದ ಎಲ್ಲೂ ಸಿಗಲ್ಲ ಆ ತರ ರೇಟ್ ಕೊಡ್ತೀವಿ.
ಅದೇ
ನಾನು ಎಲ್ಲೆಲ್ಲ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್. ನಮ್ಮ ಹತ್ರ ಫಿಕ್ಸ್ ಅಂತ ಏನಿರಲ್ಲ ಸರ್.
ಅದೇ PPF ಯಾವ ಬೈಕ್ ಎಷ್ಟೆಷ್ಟು ಒಂದ್ಸರಿ?
ಅಪ್ ಟು ಡೇಟ್ ಯಾವ್ದಾದ್ರು ಬೈಕ್ ತಗೊಂಡ್ ಬನ್ನಿ ನೀವು.
ಅದೇ ಇವಾಗ ಹಿಮಾಲಯ ಬರೀ ಟ್ಯಾಂಕಿಗೆ ಬೇಕಂತಾರೆ,
ಸರ್ ಬಲ್ಲಿಗೆ ಹಿಮಾಲಯನ್ಗೆ ಬರೀ ಟ್ಯಾಂಕ್ ಮಾಡ್ಬೇಕಾ, tank shield, tank front mudguard, back mudguard ನಿಮ್ಗೆ 2000 ರುಪೀಸ್ ಬೀಳುತ್ತೆ.
ಇದು ಬರೀ ಟ್ಯಾಂಕೇ ಬೇಕು ಅಂದರೆ?
ಬರೀ ಟ್ಯಾಂಕ್ ಬೇಕಾದ್ರೆ 1600 rupees. Only 200 rupees extra ಆಗುತ್ತೆ ಮಿರ ಮಡ್ಗಾಡು ಇದು ಇದಕ್ಕೆ ಹಾಕಕ್ಕೆ. ಮಿಕ್ಕಿದೆಲ್ಲ ಕಮ್ಮಿನೇ ಆಗುತ್ತೆ.
ಸೊ ನನ್ನ ಗಾಡಿ ನೋಡ್ಬೋದು, PPF ಮಾಡ್ತವ್ರೆ.
R15ಗೆ ನಿಮ್ಗೆ ರೇಟ್ ಹೇಳಿದೀನಿ, ಅದೇ ರೇಟ್ ಆಗುತ್ತೆ ಈಗಿಂದ, ಅದೇ ರೇಟ್ ಕೊಡಿರಿ. ಆಮೇಲೆ ಇದು ಬಹಳ ಐಟಮ್ಸ್ ಇದೆ ಸರ್, ನಿಮ್ಗೆ ಏನೇನ್ ಬೇಕು ಅಪ್ ಟು ಡೇಟ್ ಐಟಮ್ಸ್ ಇದೆ. ಮಾರ್ಕೆಟ್ ಅಲ್ಲಿ ಯಾರು ಕೊಡಲ್ಲ ಆ ತರ ರೇಟ್ ಕೊಡ್ತೀವಿ. ಅಂದ್ರೆ ನಾವು ಮೆಟೀರಿಯಲ್ ನೋಡಿ, 3 ಲೇಯರ್ಸ್ ಮೆಟೀರಿಯಲ್ಲು ನಾವು ಎಲ್ಲಿಂದ ಆಚೆಯಿಂದ ತಗೊಳಲ್ಲ, ತಗೊಂಡ್ ಬರಲ್ಲ ಸರ್. ನಮ್ದು ರೋಲ್ ಇರುತ್ತೆ, ಇಲ್ಲೇ ಇಂದ ಎಲ್ಲ ಇಲ್ಲೇ ಆಗುತ್ತೆ. ಎಲ್ಲೋ ಆಚೆ ನಿಮ್ ಗಾಡಿ ಒಬ್ರು ಏನ್ ಮಾಡ್ತಾರೆ, ಇರೇ ಒಂದ್ ನಿಮಿಷ ಗಾಡಿ ಕೊಡಿ ತಗೊಂಡೋಗ್ಬಿಟ್ಟು ಹಾಕೊಂಡ್ ಬರ್ತೀನಿ, ಆ ತರ ಇಲ್ಲ. ಏನಿದ್ರು ಕಣ್ಮುಂದೆ ಎಲ್ಲ ಕೆಲಸ ಮಾಡ್ತೀವಿ. ಏನಂದ್ರೆ ಸರ್ಕಾರ ನಡೀತಾ ಇದೆ, ರೇಟ್ ಜಾಸ್ತಿ ಆಗ್ಬಿಟ್ಟು ಮೆಟಲ್ ರೇಟ್ ಜಾಸ್ತಿ ಆಯ್ತು, ಇದ್ರದ್ದು ರೇಟ್ ಜಾಸ್ತಿ ಆಯ್ತು, ಆ ತರ ಇಲ್ಲ ನಮ್ಮ ಹತ್ರ. ಬೇರೆ ಅಂಗಡಿಯವರು ಜಾಸ್ತಿ ಮಾಡ್ತಾರೆ ಪ್ರೈಸಸ್, ಇಲ್ಲ ಪ್ರೈಸಸ್ ಜಾಸ್ತಿ ಆಯ್ತು ಇದು ಅದು ಅಂತ. ನಮ್ಮ ಹತ್ರ ಇಲ್ಲ, ಇನ್ನ ರೆಡ್ಯೂಸ್ ನಾವು ಎಷ್ಟು ಕಸ್ಟಮರ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಮಾಡಬೇಕು ಅಷ್ಟು ಕಸ್ಟಮರ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಮಾಡಿ ನಿಮ್ಗೆ ಐಟಮ್ ಕೊಡ್ತೀವಿ, ಗ್ಯಾರಂಟಿಡ್ ಐಟಮ್ ಕೊಡ್ತೀನಿ ಎಲ್ಲ.
ಸೊ ನೋಡ್ತಾ ಇರ್ಬೋದು, ಒಂದು ಲೇಯರ್ ತೆಗಿತಾವ್ರೆ. ಸೊ ನೋಡ್ಬೋದು, PPF ಮಾಡಿಸ್ದಂಗೆ ಅನಿಸ್ತಾ ಇಲ್ಲ. ಸೊ ಅಣ್ಣನೇ ಮಾಡಿರೋದು PPF. ಅಣ್ಣ ನಿಮ್ಮ ಹೆಸರು? ಹಾಂ, ನದೀಮ್ ಅಂತ. ಸೊ ಈ ಶಾಪ್ ಬಂದ ಅಂದರೆ ನದೀಮ್ ಅಂತ ಕೇಳಿದ್ರೆ ಅವರೇ ಇಲ್ಲೆಲ್ಲ PPF ಮಾಡೋದು. ಸೊ ನೋಡ್ಬೋದು, ಎಲ್ಲೂ ವಾತ ಮಾರ್ಕು ಏನೂ ಇಲ್ಲ. ಗಾಡಿಗೆ PPF ಮಾಡಿಸಿದೀವಿ ಅಂತಲೇ ಗೊತ್ತಾಗಲ್ಲ. ಏನಂದರೆ 3 ಲೇಯರ್ ಬರುತ್ತೆ, 1 ಲೇಯರ್ ಇವಾಗ ತೆಗಿತವ್ರೆ, ತೆಗ್ದಾಗೈತೆ ಅವಾಗಲೇ. ಜರಿ ರೆಡಿ ಆದ್ಲು, ಪೂರ್ತಿ ಲ್ಯಾಮಿನೇಷನ್ ಮಾಡಿಸಾಯ್ತು. ನೋಡ್ಬೋದು, ಸ್ಕ್ರ್ಯಾಚ್ ಕಾರ್ಡ್ ಹಾಕ್ಸಿದೀವಿ, ಗಟ್ಟಿಗೆ ಐತೆ, ಫಿಟ್ ಆಗೈತೆ ಸ್ಕ್ರ್ಯಾಚ್ ಕಾರ್ಡುನು. ಸೊ ಸ್ಕ್ರ್ಯಾಚ್ ಕಾರ್ಡ್ ಹಾಕ್ಸಿ, ಲ್ಯಾಮಿನೇಷನ್ ಹಾಕ್ಸಿ, ಹಾಂ ಎಕ್ಸ್ಟ್ರಾ ಫಿಟ್ಟಿಂಗು. ಆಮೇಲೆ ಎಲ್ ಸೈಡ್ ಇಂಡಿಕೇಟ್ರು, ಬಾಯ್ ಅಣ್ಣ, ಎಲ್ ಸೈಡ್ ಇಂಡಿಕೇಟ್ರು LED ಹಾಕ್ಸಿದ್ದೀನಿ, ಫೈರ್ ಇಂಡಿಕೇಟ್ರು ಹಾಕ್ಸಿದ್ದೀನಿ. ಸೊ ಲ್ಯಾಮಿನೇಷನ್ ಮಾಡಿಸ್ದಂಗೆ ಅನಿಸ್ತಾ ಇಲ್ಲ, ಗಾಡಿ ಆಫ್ ಮಾಡೋಣ. ಸೊ ಲ್ಯಾಮಿನೇಷನ್ ಮಾಡಿಸ್ದಂಗೆ ಅನಿಸ್ತಾ ಇಲ್ಲ. ಸೊ ಇಂಡಿಕೇಟ್ರು ಒಂದ್ಸಲಿ ನೋಡ್ಕೊಡಿ ಹೆಂಗೈತೆ ಅಂತ. ಸೊ ನೋಡ್ಬೋದು, ಇಂಡಿಕೇಟ್ರು ಸೈಕಾಗೈತೆ, ಶಾನ್ ಎಂಟರ್ಪ್ರೈಸಸ್ ಅಂತ. ಸೊ ಇದು ಆಪೋಸಿಟ್ ಬರುತ್ತೆ. ಸೊ ಸಿಗ್ತೀನಿ, ಗಾಡೀಲಿ ಹೋಯ್ತಾ ಮಾತಾಡೋಣ ಬನ್ನಿ. ಲ್ಯಾಮಿನೇಷನ್ ಮಾಡಿಸ್ದಂಗೆ ಅನಿಸ್ತಾ ಇಲ್ಲ ಸ್ವಲ್ಪನೂ. ಸೊ ಅದೇ ಇದು ಬಂದು JC road ಹತ್ರ ಬರುತ್ತೆ. ಸೊ ಅದ್ರದ್ದು ಅಡ್ರೆಸ್ ಬಂದು ನಮ್ಮ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ನೋಡಿ. ನಿಜ ಹೇಳ್ತಾ ಇದ್ದೀನಿ, ಬೆಸ್ಟ್ ಅಂದರೆ ಬೆಸ್ಟ್ ಶಾಪು. ಯಾಕೆಂದ್ರೆ ಇಷ್ಟು ಕಮ್ಮಿಗೆ PPF ಯಾರು ಮಾಡ್ಕೊಡಲ್ಲ ನಿಮಗೆ. ಎಲ್ಲರೂ 4,500 ರೂಪಾಯಿ, ಎಲ್ಲರೂ 4.5 ಅಂತಾರೆ, 5 ಅಂತಾರೆ. ಇವರು ಒಂದು ವರ್ಷ ವಾರಂಟಿ ಬೇರೆ ಕೊಡ್ತಾರೆ. ಸೊ ಒಂದು ವರ್ಷ ವಾರಂಟಿ, ಅದಾದಮೇಲೆ ಏನೇ ಪ್ರಾಬ್ಲಮ್ ಬಂದು ಬಂದು ಚೇಂಜ್ ಮಾಡಿಸ್ಕೊ ಹೋಗ್ಬೋದು, ಒಂದು ವರ್ಷ ವಾರಂಟಿ ಇರುತ್ತೆ. ನನಗೆ 3600 ರೂಪಾಯಿಗೆ ಮಾಡಿಕೊಟ್ರು ಪೂರ್ತಿ ಬಾಡಿ. 3600 ರೂಪಾಯಿಗೆಲ್ಲ ಮಾಡ್ಕೊಡೋರು ಅವರ, ನೀವೇ ತೋರಿಸ್ಬಿಡಿ, ಯಾರು ಮಾಡ್ಕೊಡೋರಿಲ್ಲ 3600 ರೂಪಾಯಿಗೆ. ಆಮೇಲೆ ಸ್ಕ್ರ್ಯಾಚ್ ಗಾರ್ಡ್ ಬಂದು 2800 ರೂಪಾಯಿ ಆಯಿತು R15ದು. ಇನ್ನು ಇಂಡಿಕೇಟ್ರು, ಎರಡು ಇಂಡಿಕೇಟರ್ ಬಂದರು 300 ರೂಪಾಯಿ ಆಯಿತು. ಎರಡು ಇಂಡಿಕೇಟ್ರು 6 ತಿಂಗಳು ವಾರಂಟಿ ಇಂಡಿಕೇಟ್ರಿಗೆ, 6 ತಿಂಗಳು ವಾರಂಟಿ. ಆಮೇಲೆ PPF ಬಂದು ಒಂದು ವರ್ಷ ವಾರಂಟಿ. ಸ್ಕ್ರ್ಯಾಚ್ ಗಾರ್ಡ್ಗೆ ಯಾವ ವಾರಂಟಿನೂ ಇರಲ್ಲ. ಸೊ ಯಾಕೆಂದ್ರೆ ಸ್ಕ್ರ್ಯಾಚ್ ಗಾರ್ಡ್ ಹಾಕ್ಸದೆ ಬಿದ್ದಾಗ ಗಾಡಿ ಬಾಡಿ ಸೇಫ್ಟಿ ಆಗಿರ್ಲಿ ಅಂತ ಸ್ಕ್ರ್ಯಾಚ್ ಗಾರ್ಡ್ ಹಾಕಿಸ್ತೀವಿ. ಸೊ ನನಗೆ ಟೋಟಲ್ ಪ್ರೈಸ್ ಬಂದು 7000 ಅಲ್ಲಿ ಎಲ್ಲ ಮುಗ್ದೋಯ್ತು. ಅದಾದಮೇಲೆ ಫಿಟ್ಟಿಂಗ್ ಚಾರ್ಜಸ್ ಒಂದು 500 ರೂಪಾಯಿ 600 ರೂಪಾಯಿ ಫಿಟ್ಟಿಂಗ್ ಚಾರ್ಜಸ್ ಕೊಟ್ಟೆ. ಸೊ 7600 ಅಲ್ಲಿ ಎಲ್ಲ ಆಯಿತು. PPF ಆಯಿತು, ಇಂಡಿಕೇಟ್ರ್ ಆಯಿತು, ಸ್ಕ್ರ್ಯಾಚ್ ಗಾರ್ಡ್ ಆಯಿತು. ಇನ್ನ ಫ್ರೆಂಡ್ಸ್, ಈ ಬ್ಲಾಗ್ ಏನಾದ್ರು ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ಕ್ರೇಜಿ ಕ್ರೇಜಿ ಕಂಟೆಂಟ್ ಬರುತ್ತಾ ಇರುತ್ತೆ.